ಟೈಮ್ ಈಗ 10 ಹಾಕತ್, 10 ಆಗ್ಯದ, 10 10:30 ಹಾಕತ್ತ. ಈಗ ಮಿಷಿನ್ಗೆ ಹಾಕ್ಬೇಕು. ಕೂಲಿಯವರು ಬಂದಾರ, ರಾಶಿ ಮಿಷಿನ್ ಬರಕತ್ತ ಈಗ. ಮೊದಲೆಲ್ಲ ಎತ್ತುಗಳು ಕಟ್ಟಿಗೆ ರಾಶಿ ಮಿಷಿನ್ ಎಳ್ಕೊಂಡು ಬರ್ಬೇಕಿತ್ತು. ಈಗೇನಿಲ್ಲ, ಮಿಷಿನ್ ಹೊಡೆದೆ ಅವ್ರದ್ದೇ ಒಂದು ಟ್ಯಾಕ್ಟ್ರಲ್ಲಿ ಫೋನ್ ಹಚ್ಚಿ ಹೇಳಿದ್ರೆ ಸಾಕು, ಅವರೇ ಟ್ಯಾಕ್ಟ್ರ್ ಕಟ್ಟಿ ಅಂತ ತಮ್ಮ ಟ್ಯಾಕ್ಟ್ರ್ ಕಟ್ಟಿ ಎಳ್ಕೊಂಡು ಬರ್ತಾರೆ. ಈಗ ಅದ್ರಂಗೆ ಎಳ್ಕೊಂಡು ಬರಕತ್ತಿದ್ರೆ ಇಲ್ಲಿ ಹೊಂಟದ ಗಾಡಿ, ಇಲ್ಲಿ ಕಾಣುತ್ತಲ್ಲ, ಇಲ್ಲಿ ಬರಕತ್ತದ. ಫಸ್ಟು ಆ ಹೊಲದ ರಾಶಿ ಮಾಡ್ಕೊಂಬರ್ಬೇಕು, ಆಮ್ಯಾಗ ಇದೊಂದು ರಾಶಿ ಹಾಕ್ಯಂದು ಮನೆ ಬೆಲೆದು ಬಿಡಕಂತ ಬಡಗಿಸಿ ರಾಶಿ ಮಾಡ್ಬೇಕು. ಬರ್ಲಿಕ್ಕೆ ಸದ್ಯಕ್ಕೆ ಮಿಷಿನ್ ಬರ್ತದೆ. ಇಲ್ಲೇ ದಾರಿ ನೋಡಿರಂತ ಅಲ್ಲಿ ಹೊಲಕ್ಕೆ ಕರ್ಕೊಂಡು ಹೋಗಕ್ಕೆ ಬನ್ನಿ, ಕರ್ಕೊಂಡೋಗಿ ರಾಶಿ ಹಾಕಂಬ ಇವತ್ತು. ಇಲ್ಲೇ ನೋಡ್ರಿ ಮಷಿನ್ ಇದೇ ಮೆಷಿನ್ಗೆ ಸಜ್ಜಿನ ರಾಶಿ ಮಾಡ್ಬೋದು, ತೊಗರಿನ ಮಾಡ್ಬೋದು. ಇದಕ್ಕೆ ಒಳಗೆ ಇಲ್ಲಿ ಜಾಲಿ ಕಾಣತ್ತಲ್ಲ, ಇಲ್ಲಿ ಜಾಲ್ರು, ಒಂದು ಜಾಲ್ರು ಮತ್ತು ಒಳಗೆ ಒಂದು ಹಲ್ಲು ಬರ್ತಾವು, ಹಲ್ಲು ಚೇಂಜ್ ಮಾಡ್ತಾರೆ ಅಷ್ಟೇ. ಈಗ ಅವರೇ ಎಳ್ಕೊಂಬಂದಾರ ನೋಡ್ರಿ, ಅವ್ರದೇ ಟ್ರ್ಯಾಕ್ಟ್ರ್ ಓಡ್ಸಕತ್ತಾರಲ್ಲ, ಅವರೇ ಓನರ್ ಇದಕ್ಕೆ ಶನಕ ಟ್ರ್ಯಾಕ್ಟ್ರ್ ಅವರೇ ತಂದ್ರೆ ಈಗ ರಾಶಿ ಮಾಡ್ಬೇಕು. ಈಗ ಹೋಗಿ ಅಲ್ಲಿ ಕಣದ ಮೇಲೆ ಹಚ್ಚಿಗೇಸಿ ರಾಶಿ ಮಾಡಿ ನಮ್ಮ ಟ್ರ್ಯಾಕ್ಟರ್ದಾಗ ಹಾಕ್ಯಂಡು ಹೋಗೋದು. ಇಲ್ಲಿ ನಮ್ಮದೊಂದು ಬಗಲ ನಿಂತದ, ಅವ್ರಿಗೆ ಸಣ್ಣ ನಿಂತಿಸಿ ರಾಶಿ ಮಾಡಿದ್ರೆ ಹಾಕ್ಯಂಡು ಹೋಗೋದು.
ಕಲ್ಲು.
ಈಗ ಎರಡು ಕಡೆ ರಾಶಿ ಮಾಡ್ಕೊಂಡ್ ಬರೋದಾಯ್ತು. ಅವೆಲ್ಲ ಪಟ್ಟಿಗಳು ರಾಶಿ ಮಾಡ್ಕೊಂಬಂದು ಟೋಟಲ್ 40 ಚೀಲ ಆಗ್ಯಾವ. ಎಲ್ಲ ಹಂಗೆ ಟ್ರ್ಯಾಕ್ಟರ್ದಾಗ ತುಂಬ ನೋಡ್ರಿ ಫುಲ್. ಮತ್ತೆ ಈಗ ಲಾಸ್ಟ್ ಪಕ್ಕಣ ಹೋದ ಮನೆ ಬೆಲ್ಲಿದ ಇದನ್ನ ಪಟ್ಟಿ ರಾಶಿ ಮಾಡ್ಕೊಂಡು ಖಾಲಿ ಮಾಡಿಬಾರ್ದು.
ಹಂಗೆ ಅದು ರಾಶಿ ಮಾಡಿ ಚೀಲ ತುಂಬ ಹಂಗೆ ಟ್ರ್ಯಾಕ್ಟರ್ ತಂದಿರ್ತಾರೆ ಈಗ. ಎತ್ತಂದ್ರೆ ನೋಡಿ, ಎತ್ತಂದು ಹಂಗೆ ತಂದು ಮ್ಯಾಗ ಗಾಡಿಗೆ ಇರೋದು. ಇಲ್ಲಿ ತೋಡ್ತಾನ, ಹಂಗಿಂದ ಬಕೆಟ್ ತುಂಬ್ತಾರೆ, ಪುಟ್ಟಿ ತುಂಬಿ ಇಲ್ಲೇ.